ಆ, ನನ್ನ ಹೆಸರು Nivedita P N, first B A, ನಾ ಅರ್ಥಶಾಸ್ತ್ರ ವಿಭಾಗ. ಆ ಅರ್ಥಶಾಸ್ತ್ರ ವಿಭಾಗದಿಂದ ನಾವಿವತ್ತು ಆ ಆರ್ಟ್ಸ್ ಫೆಸ್ಟ್ ಆರ್ಟ್ ಫೆಸ್ಟ್ ಹೋಗಿ ಕಸದಿಂದ ರಸ ಎಂಬ ಟಾಪಿಕ್ ತಗೊಂಡು ಆ, ಮನೆಯಲ್ಲಿ ವೇಸ್ಟ್ ಆಗಿರುವ ಪೇಪರ್ ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಅದನ್ನೆಲ್ಲ ಸುಮ್ನೆ ವೇಸ್ಟ್ ಮಾಡದೆ ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಳೋದು ಹೆಂಗೆ, ಯೂಸ್ ಮಾಡಿ ಅದರಿಂದ ಹೇಗೆ ಕಸದಿಂದ ರಸ ಮಾಡ್ಬೋದು ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ವಿ. ಆ ಆ ಮಾಡಲ ನಾವು ಮಾಡಿದೀವಿ ಇಲ್ಲಿ. ಆ ಇದು ಅರ್ಥಶಾಸ್ತ್ರ ವೇದಿಕೆಯಿಂದ ಕಂಡಕ್ಟ್ ಮಾಡಿರುವ ಒಂದು ಆ ಮಾಡೆಲ್ ಆಗಿದೆ, ಮಾಡೆಲ್ ಮಾಡಿ ಮಾಡೆಲ್ ಆಗಿದೆ. ಇದು ಥರ್ಮಕೋಲ್ ಇಂದ ಮಾಡಿರೋದು. ಆ ಥರ್ಮಕೋಲ್ ಇಂದ ಅಂದ್ರೆ ವೇಸ್ಟ್ ಆಗಿರೋ ಥರ್ಮಕೋಲ್ ಇಂದ ಸ್ವಲ್ಪ ಸಿಮೆಂಟ್ ಇದ್ ಮಾಡಿ ಥರ್ಮಕೋಲ್ ಇಂದ ಆ, ಮಾಡಿರೋದು ಇದು. ಇದು ತೆಂಗಿನ ಗರಿ, ತೆಂಗಿನ ಗರಿಯಿಂದ ಮಾಡಿರೋದು. ತೆಂಗಿನ ಗರಿಯಲ್ಲಿ ತೆಂಗಿನ ಮನೆಯಲ್ಲಿ ತೆಂಗಿನ ಗರಿಯಿಂದ ವಾಚ್ ಆಗಿರ್ಬೋದು, ಈ ತರ ಕಲರ್ ಇದಾಗಿರ್ಬೋದು, ಆ, ಇದನ್ನ ಮಾಡಿರೋದು. ಆಮೇಲೆ ಇದು ವೇಸ್ಟ್ ಆಗಿರೋ ಪೇಪರ್ ಇಂದ ಪೇಪರ್ ಕ್ರಾಫ್ಟ್ ಮಾಡಿರೋದು, ವೇಸ್ಟ್ ಆಗಿರೋ ಪೇಪರ್ ಇಂದ. ಆ, ಮತ್ತೆ ಇದು ನ್ಯೂಸ್ ಪೇಪರ್, ಆ ಓದಿ ನ್ಯೂಸ್ ಪೇಪರ್ ವೇಸ್ಟ್ ಆಗಿರೋದನ್ನ ನ್ಯೂಸ್ ಪೇಪರ್ ಅಲ್ಲಿ ಎತ್ತಿನ ಗಾಡಿ ಮಾಡಿರೋದು. ಆಮೇಲೆ ಸಣ್ಣ ಸಣ್ಣ ಕೊಡ್ತಾರೆ. ಇದು ಭತ್ತ, ದ- ಭತ್ತದಿಂದ ಮಾಡಿರೋದು. ಆ ಭತ್ತ ಯೂಸ್ ಮಾಡ್ಕೊಂಡು ಇದನ್ನ ವೇಸ್ಟ್ ಆಗಿ ವೇಸ್ಟ್ ಆಗಿರೋ ಮನೇಲಿ ಹಾ, ಭತ್ತದಿಂದ ಮಾಡಿರೋದಾಗಿದೆ. ಇದು ಅಷ್ಟೇ ಭತ್ತ. ಹಾಗೆ ಮತ್ತೆ ಇದು ಚಾಟ್, ಇನ್ನೊಂದು ಚಾಟ್ ಇದೆ. ಈ ಚಾಟ್ ತೋರ್ಸ್, ಚೆನ್ನಾಗಿದೆ ಇದು. ಆ ಈ ಚಾಟು ಧಾನ್ಯಗಳನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿರೋ ಚಾಟ್ ಆಗಿದೆ. ಹೆಸರು ಕಾಳಾಗಿರ್ಬೋದು, ಉದ್ದಿನ ಕಾಳಾಗಿರ್ಬೋದು, ಆ ವಿವಿಧ ಧಾನ್ಯಗಳನ್ನ ಯೂಸ್ ಮಾಡ್ಕೊಂಡು ಮಾಡಿರೋ. ಟೋಟಲಿ ಈ ನಮ್ಮ ಅರ್ಥಶಾಸ್ತ್ರಿಕ ಅರ್ಥಶಾಸ್ತ್ರ ವೇದಿಕೆಯಿಂದ ನಮ್ಮ ಫ್ರೆಂಡ್ಸ್ಗೆ ಅಥವಾ ನಮ್ಗೆ ತಿಳಿಸ್ಕೊಟ್ಟಿರೋದ್ರಿಂದ ಮನೆಯಲ್ಲಿ ವೇಸ್ಟ್ ಆಗಿರೋದನ್ನ ಸುಮ್ನೆ ಕಸದ ತೊಟ್ಟಿಗೆ ಹಾಕೋದ್ಕಿಂತ ಈ ತರ ವೇಸ್ಟ್ ಆಗಿರೋದನ್ನ ಯೂಸ್ ಮಾಡ್ಕೊಂಡ್ರೆ ತುಂಬಾ ಅವು ಈ ತರ ಇವತ್ತೇನು ಪೊಲ್ಯೂಷನ್ ಆಗ್ತಿದೆ, ಆ ಪೊಲ್ಯೂಷನ್ ಕಡಿಮೆ ಆಗತ್ತೆ. ಮತ್ತೆ ಮನೆಯಲ್ಲಿ ಯಾವುದೇ ಖರ್ಚಿಲ್ದೇನೆ ಇವೆಲ್ಲ ಖರ್ಚು ಎಷ್ಟೊಂದು ನಾವೊಂದು ಜಾಸ್ತಿ ಖರ್ಚೇ ಯೂಸ್ ಮಾಡಿಲ್ಲ, ಒಂದ್ ಟ್ವೆಂಟಿ ಟ್ವೆಂಟಿ ಆಗಿರ್ಬೋದೇನೋ ಅಷ್ಟೇ. ಕೆಲವೊಬ್ರಂತೂ ಅಷ್ಟು ಖರ್ಚು ಮಾಡಿಲ್ಲ. ಅಷ್ಟು ಖರ್ಚು ಮಾಡಿದ್ರಿಂದ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ನಮ್ಮ ಅರ್ಥಶಾಸ್ತ್ರಿಕ ವೇದಿಕೆಯಿಂದ. ಆ ಇದಕ್ಕೆ ಸಪೋರ್ಟ್ ಮಾಡಿದ್ರಿಂದ ಅರ್ಥಶಾಸ್ತ್ರ ಇನ್ನು ಹೇಳ್ಬೇಕಾ ಸರ್? ಅಷ್ಟು ಹೇಳೋದ? ಮತ್ತೆ ಇಲ್ಲಿ ಇದನ್ನು ಅಷ್ಟೇ ಪೇಪರ್ ಕ್ರಾಫ್ಟ್ ಇಂದ ಮಾ- ಮಾಡಿದ್ದಾರೆ. ಆ ಮತ್ತೆ ಇಲ್ಲಿ ಸೋಪು, ಮನೆಯಲ್ಲಿ ನಾವೀಗ ಸೋಪ್ಗೆ ಎಲ್ಲ ದುಡ್ಡು ಹಾಕೋದಿಲ್ಲ. ಫೈನಲ್ ಇಯರ್ ಒಬ್ರು ಅಕ್ಕ, ಆ ಪುಷ್ಪ ಅನ್ನೋ ಪುಷ್ಪ ಅನ್ನೋ ಒಬ್ರು ಅಕ್ಕ ಸೋಪ್ ಮನೆಯಲ್ಲೇ ತಯಾರು ಮಾಡೋದು ಹೇಗೆ, ಮತ್ತೆ ಇವು ಸೋಪು ತುಂಬಾ ಚೆನ್ನಾಗಿ ಸೋಪ್ ಪ್ರಾಡಕ್ಟ್ ನ ಇದ್ ಮಾಡಿದ್ದಾರೆ. ಮತ್ತೆ ಫಿನೈಲ್ ಸಹ ಫಿನೈಲ್ ಸಹ ಮಾಡಿದ್ದಾರೆ.
ಟೋಟಲಿ ಲಾಸ್ಟ್ ಒಂದು ಟೋಟಲಿ ಅರ್ಥಶಾಸ್ತ್ರದ ವೇದಿಕೆಯಿಂದ ತುಂಬಾ ಚೆನ್ನಾಗಿ, ಅಂದ್ರೆ ಮನೆಯಲ್ಲಿ ವೇಸ್ಟ್ ಆಗಿರೋದ ಯಾವುದೇ ಕ- ಕಸಗಳನ್ನ ಅಥವಾ ಯಾವುದೇ ಒಂದು ವೇಸ್ಟ್ ಆಗಿರೋ, ಯೂಸ್ ಆಗದೆ ಇರೋ ವಸ್ತುಗಳನ್ನ ಹೇಗ್ ಬಳಸ್ಕೊಂಡು ಈ ತರ ಒಂದು ಮಾಡೆಲ್ ಮಾಡ್ಬೋದು ಅಂತ ನಮ್ಗೆ ಆ, ಒಂದು ನಮ್ ಕೈಲೂ ಇಂಥದ್ದೊಂದು ಮಾಡ್ಬೋದು ಅಂತ ತಿಳಿಸ್ಕೊಟ್ಟಂತ ನಮ್ಗೆ ನಮ್ಮ ಅರ್ಥಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಅಶ್ವಿನಿ ಮ್ಯಾಮ್ ಮತ್ತು ಆ, ನಾಸೀರ್ ಖಾನ್ ಸರ್, ವಿಶ್ವನಾಥ್ ಸರ್, ಎಲ್ಲ ಅರ್ಥಶಾಸ್ತ್ರ ಆ, ಅರ್ಥಶಾಸ್ತ್ರ ಡಿ- ವೇದಿಕೆಯ ಎಲ್ಲಾ ಉಪನ್ಯಾಸರಿಗೂ ಉಪನ್ಯಾಸಕರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.